ಹೇಮಂತ್ ರೈಟ್ಸ್ ಪಾಡ್ಕಾಸ್ಟ್ಗೆ ಸ್ವಾಗತ. ಕಥೆ ಉರಿವ ನಾವೆ. ನೀರವ ನಡು ಸಮುದ್ರದಲ್ಲಿ ದೋಣಿಯೊಂದು ಹೊತ್ತಿ ಉರಿಯುತ್ತಿತ್ತು. ಅದರಲ್ಲೊಬ್ಬ ಹುಡುಗ ಕಿರುಚುತ್ತಿದ್ದ, ಕಾಪಾಡಿ, ಕಾಪಾಡಿ. ಅವನ ಬಳಿ ಎರಡು ದಾರಿಗಳಿದ್ದವು. ಒಂದೋ ನೀರಿಗೆ ಹಾರಿ ಅಲೆಗಳ ನಡುವೆ ಅವಸಾನವಾಗುವುದು, ಇಲ್ಲವೋ ಹೊತ್ತಿದ್ದ ನಾವೆಯಲ್ಲಿ ಸುಟ್ಟು ಸಾಯುವುದು. ಆಯ್ಕೆಗಳು. ಸಾವನ್ನು ಆಯ್ದುಕೊಳ್ಳಬೇಕಿತ್ತಷ್ಟೆ. ಆ ಹುಡುಗ ಕಣ್ಮುಚ್ಚಿ ಸಾಗರಕ್ಕೆ ಹಾರಿದ್ದ. ಮುಕ್ತಾಯ. ಆದರೆ ಈ ರೀತಿ ಕಥೆ ಮುಗಿದರೆ ಅದು ಕಥೆಯೂ ಅಲ್ಲ, ನಮ್ಮ ಪುಟ್ಟ ನಾಯಕ ನಾವಿಕನಾಗಿ ಸತ್ತ ಕಾರಣವೂ ನಿಮಗೆ ತಿಳಿಯುವುದಿಲ್ಲ. ಕಥೆ ಆರಂಭವಾಗುವುದೇ ಇಲ್ಲಿಂದ. ನೀರಿಗೆ ಹಾರಿದವನಿಗೆ ಹೋಗಬೇಕಾದದ್ದು ಕಾಣದ ದಡಕ್ಕೆ. ತಾನು ನಾವೆ ಹೊರಡಿಸಿದ ದಿಕ್ಕಿನತ್ತ ಈಜತೊಡಗಿದ. ಎಷ್ಟೇ ಕೈಕಾಲು ಬಡಿದರೂ ಅಲ್ಲೇ ಇದ್ದ ಹಾಗೆ, ಅಲೆಗಳು ಒಳಗೆ ಸೆಳೆದ ಹಾಗೆ. ದೇವರು ದೊಡ್ಡವನು. ಉರಿಯುವ ನಾವೆ ಕಂಡು ಕೋಸ್ಟ್ ಗಾರ್ಡ್ಸ್ ಅತ್ತ ಬರುತ್ತಿದ್ದರು. ಈಜುತ್ತಿದ್ದ ಈ ಹುಡುಗನನ್ನು ರಕ್ಷಿಸಿದರು. ಕೋಸ್ಟ್ ಗಾರ್ಡ್ಗಳ ತಲೆಯಲ್ಲಿ ಹಲವಾರು ಪ್ರಶ್ನೆಗಳು. ಈ ಹುಡುಗ ಯಾರು? ಆ ಉರಿಯುವ ನಾವೆ ಯಾರದ್ದು? ಇವನು ಬಂದದ್ದಾದರೂ ಎಲ್ಲಿಂದ? ಅವನನ್ನು ದೋಣಿಗೆ ಹತ್ತಿಸಿ ಕೇಳಿದ ಒಬ್ಬ ಅಧಿಕಾರಿ, "Is anyone out there looking for our help?" ಹುಡುಗ ಏದುಸಿರಲ್ಲೇ ಹೇಳಿದ್ದ, "No." "Where are you from?" ಕೇಳಿದ್ದ ಅಧಿಕಾರಿ. ಕುಡ್ಲ, ಹುಡುಗನ ಉತ್ತರವಾಗಿತ್ತು. ರಕ್ಷಣಾ ದೋಣಿ ಮಂಗಳೂರಿನ ಬಂದರಿನೆಡೆಗೆ ಸಾಗಿತ್ತು. ಪಣಂಬೂರಿನ ಕೋಸ್ಟ್ ಗಾರ್ಡ್ ಸ್ಟೇಷನ್ನಲ್ಲಿ ಕಮಾಂಡೆಂಟ್ ಕಾರ್ತಿಕ್ ಶರ್ಮಾ ಈ ಹುಡುಗನನ್ನು ವಿಚಾರಣೆಗೆ ಕೂರಿಸಿದ್ದ. ಹುಡುಗ ಹೆದರಿ ಕಂಗಾಲಾಗಿದ್ದ. ಸಾಗರ ಸೀಮೋಲ್ಲಂಘನದ ಆಯಾಸ ಬೇರೆ. "ನಿನ್ನ ಹೆಸರೇನು ಹುಡುಗ? ಎಲ್ಲಿಯವನು ನೀನು?" ಕೇಳಿದ್ದ ಕಾರ್ತಿಕ್. "ನಾನು ಮಂಗಳೂರಿನವ. ನನ್ನ ಹೆಸರು ರಾಜೇಂದ್ರ." "ಸರಿ, ನೀನು ಹಡಗಿನಿಂದ ಬಂದಿದ್ದು ಹೇಗೆ? ಸತ್ಯವನ್ನು ಹೇಳು, ಬಿಟ್ಟು ಕಳಿಸ್ತೀನಿ." "ನಾನು ದೋಣಿಯಲ್ಲಿ ಹೋದದ್ದು ನಮ್ಮಪ್ಪ ತಂದ ಸರಾಯಿಯನ್ನು ಸಮುದ್ರಕ್ಕೆ ಎಸೆಲಿಕ್ಕೆ. ಅಲ್ಲಿ ಎಸೆದ್ರೆ ನಮ್ಮಪ್ಪನಿಗೆ ಸಿಗುವುದಿಲ್ಲ, ಅಷ್ಟೇ ಅಲ್ಲ ಯಾರಿಗೂ ಸಿಗುವುದಿಲ್ಲ." "ಸುಳ್ಳು ಹೇಳಬೇಡ ಹುಡುಗ, ಮತ್ತೆ ನಿನ್ನನ್ನು ಆ ಸಮುದ್ರಕ್ಕೆ ಎಸಿತೇನೆ." ತಾನು ಸಾಗರದಲ್ಲಿ ಅನುಭವಿಸಿದ್ದೆಲ್ಲ ಕಣ್ಣ ಮುಂದೆ ಬಂದಿತ್ತು ರಾಜೇಂದ್ರನಿಗೆ. "ಸತ್ಯ, ಸತ್ಯ ಹೇಳ್ತಾ ಇದ್ದೇನೆ. ನಮ್ಮ ಅಪ್ಪ ದಿನವೂ ಕುಡಿದು ನನ್ನ ಅಮ್ಮನಿಗೆ ಹೊಡೆಯುವುದು. ನನ್ನ ಅಮ್ಮನ ಕಣ್ಣೀರು ನೋಡಿ ನನಗೂ ಕೂಗ್ಲಿಕ್ಕೆ ಬರ್ತದೆ. ಹಾಗೆ ಅಪ್ಪ ವಾರಕ್ಕೆ ತಂದಿಟ್ಟ ಮೂರು ಬಾಟ್ಲಿಯನ್ನು ಸಮುದ್ರಕ್ಕೆ, ಅಂದರೆ ಅದರ ಆಳಕ್ಕೆ ಬಿಸಾಕಲಿಕ್ಕೆ ಹೋದದ್ದು. ಅವನ ಕೈಗೆ ಸಾರಾಯಿ ಸಿಗಲಿಲ್ಲ ಅಂದಾಗ ಅಮ್ಮ ಖುಷಿಯಾಗಿರ್ಬೋದಲ್ವಾ? ಹಾಗೆ." ಕಮಾಂಡೆಂಟ್ ಕಾರ್ತಿಕನಿಗೆ ಸಂಶಯ ಹೆಚ್ಚಾಯಿತು.
ಸರಿ, ದೋಣಿ ಸಿಕ್ಕಿದ್ದೆಲ್ಲಿಂದ? ಪ್ರಶ್ನೆ ಚಿಕ್ಕದಾಗಿತ್ತು. ಆದರೆ ಸತ್ಯವೆಲ್ಲವನ್ನೂ ಹೊರಗೆಳೆಯುವ ಸೂತ್ರ ಅದರಲ್ಲಿತ್ತು. ನಮ್ಮ ತಂದೆ ಮೀನುಗಾರ. ನನಗೂ ದೋಣಿ ಓಡಿಸಲಿಕ್ಕೆ ಬರ್ತದೆ. ಡೀಸೆಲ್ ಇತ್ತು. ಅಪ್ಪನಿಂದ ಕೀ ಕದ್ದಿದ್ದೆ. ಅಮ್ಮ ಕೆಲವು ದಿನ ಖುಷಿಯಲ್ಲಿ ಇರಬಹುದು ಅಂತ ಹೊರಟೆ. ದೋಣಿ ಹೊಯ್ದಾಡಿದಾಗ ಬಾಟ್ಲಿ ಬಿದ್ದು ಒಡೆಯಿತು. ಕರ್ಮ ಮಾರ್ರೆ, ಏನಾಯಿತೋ ಗೊತ್ತಿಲ್ಲ. ಬೋಟಿಗೆ ಬೆಂಕಿ ಬಿತ್ತು. ನಾನು ಸೀದಾ ಸಮುದ್ರಕ್ಕೆ ಹಾರಿದೆ. ಅಷ್ಟರಲ್ಲೇ ಕೋಸ್ಟ್ ಗಾರ್ಡ್ ಸಿಬ್ಬಂದಿ ಕೆಲವು ದಾಖಲೆಗಳನ್ನು ಕಲೆ ಹಾಕಿ ಬಂದ. ಸರ್, ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಈ ಹುಡುಗ ಒಬ್ಬ ಮೀನುಗಾರನ ಮಗ. ದೋಣಿ ಸುಟ್ಟಿದ್ದು ರೆಗ್ಯುಲೇಟರ್ ಮೆಲ್ಟ್ ಡೌನ್ ಇಂದ ಇರಬಹುದು. Maybe some inflammable substance have caught the sparks ಎಂದು ಹೇಳಿದ. Yes, of course alcohol have created the fire. ಬೆಂಕಿ ಹತ್ತಿಕೊಂಡಿದ್ದೂ ಸಾರಾಯಿಯಿಂದ, ಬೋಟ್ನಲ್ಲೂ ಈ ಹುಡುಗನ ಮನಸ್ಸಿನಲ್ಲೂ ಎಂದು ಹೇಳಿದ್ದ ಕಾರ್ತಿಕ್. ದಾಖಲೆ, ಇವನು ಹೇಳಿದ ಕಥೆ ಎಲ್ಲವೂ ತಾಳೆ ಹೊಂದುತ್ತಿತ್ತು. ಕಮಾಂಡೆಂಟ್ಗೆ ಘಟನೆ ಸತ್ಯವೆನಿಸಿತ್ತು. ತನ್ನ ಸಿಬ್ಬಂದಿಗೆ, ನೋಡಿ ಶೇಖರ್, ಇವನನ್ನು ಇವನ ಜಾಗಕ್ಕೆ ತಲುಪಿಸಿ. ದೋಣಿ ಕಾಣೆಯಾಗಿದ್ದು, ಸುಟ್ಟಿದ್ದು ಎಲ್ಲವೂ ಕಳ್ಳರಿಂದ ಎಂಬ ಫೈಲ್ ಮಾಡಿ. ಅದನ್ನೇ ಇವನ ತಂದೆಗೂ ಹೇಳಿ. ಈ ಹುಡುಗನಿಗೇನೂ ಆಗಬಾರದು. ಹಾಗೆ ಪರಿಹಾರದ ಹಣ ಹೋಗುವ ವ್ಯವಸ್ಥೆ ಮಾಡಿ. ಸರಿ ಸರ್ ಎಂದ ಶೇಖರ್ ಹೊರಡಲು ಅನುವಾದ. ಸರ್, ಸಾರಾಯಿ ಸುಡ್ತದಾ? ಕೇಳಿದ ರಾಜೇಂದ್ರ. ಹಹ, ಹೌದೋ ಹುಡುಗ, ಬೇಕಾದರೆ ಇನ್ನೊಮ್ಮೆ ಪ್ರಯತ್ನ ಮಾಡಿ ನೋಡು ಎಂದ ಕಮಾಂಡೆಂಟ್. ಹುಡುಗ ಕಾಣುವ ಎರಡೂವರೆ ಹಲ್ಲುಗಳನ್ನು ಕಿಸಿದು ಹೊರಟ. ಮರುದಿನ ಕಮಾಂಡೆಂಟ್ ಕಾರ್ತಿಕ್ ಯಾವುದೋ ದಾಖಲೆ ಪರಿಶೀಲನೆಯಲ್ಲಿ ತೊಡಗಿದ್ದಾಗ ಸುದ್ದಿ ಮಾಧ್ಯಮವೊಂದು ಹೀಗೆ ಹೇಳಿತ್ತು. ತಣ್ಣೀರುಬಾವಿ ಬಳಿಯ ಶಾಂತಿ ಬಾರ್ನಲ್ಲಿ ತಡರಾತ್ರಿ ಬೆಂಕಿ ಕಾಣಿಸಿಕೊಂಡಿದ್ದು, ಅಗ್ನಿ ಅವಘಡವೊಂದು ಸಂಭವಿಸಿದೆ. ಅಂಗಡಿಯ ಸರಂಜಾಮು ಹೊತ್ತಿ ಉರಿದಿದ್ದು, ಸದ್ಯದ ಮಾಹಿತಿ ಪ್ರಕಾರ ಯಾವುದೇ ಇನ್ನಿತರ ಹಾನಿಗಳಾಗಿಲ್ಲ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ಘಟನೆ ನಡೆದಿದೆ ಎಂಬುದಾಗಿ ಪರಿಶೀಲನೆಯಲ್ಲಿ ತಿಳಿದಿದ್ದು, ಅಗ್ನಿಶಾಮಕ ದಳ ಹಾಗೂ ಪೊಲೀಸ್ ಸಿಬ್ಬಂದಿ ಪರಿಸ್ಥಿತಿಯನ್ನು ಹತೋಟಿಗೆ ತೆಗೆದುಕೊಂಡಿದ್ದಾರೆ. ಕಮಾಂಡೆಂಟ್ ಕಾರ್ತಿಕ್ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ. ಅವನಿಗೆ ಈ ಬೆಂಕಿಯ ಮೂಲ ತಿಳಿದಿತ್ತು. ಮುಕ್ತಾಯ. ಉರಿವ ನಾವೆ ಕಥೆ ಮುಕ್ತಾಯ. ಈ ಕಥೆ ಇಷ್ಟವಾದಲ್ಲಿ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Hemanth H Bhat five eighty eight Gmail dot com ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.